ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದು ಕೆಸರುಮಡು. ಸೊ ನಾನು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಈ ವಿಡಿಯೋದ ವಿಶೇಷತೆ ಏನು ಅಂದರೆ ಸ್ನೇಹಿತರೆ, ತುಮಕೂರು ಹಾಗೂ ತುಮಕೂರಿನ ಸುತ್ತಮುತ್ತಲಿನ ಒಂದು ಜನತೆಗೆ ಒಂದು ಸಂತಸದ ಸುದ್ದಿ. ಏನಪ್ಪ ಅದು ಸಂತಸದ ಸುದ್ದಿ ಅಂದರೆ, ಅದರಲ್ಲೂ ಕೆಲಸ ಇಲ್ಲದೆ ಹೋದವ್ರಿಗೆ. ಜೊತೆಗೆ ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಹೌದು ಸ್ನೇಹಿತರೆ, ಪ್ರಿಯಾ ಗಾರ್ಮೆಂಟ್ಸ್ ಅಂತ bairasandra ತುಂಬ ಅದ್ಭುತವಾಗಿದೆ. ಸೊ ನನ್ನ ಸ್ನೇಹಿತರು ಹೇಳಿದ್ರು ಈ ಥರ ಒಂದು garments ಇದೆ, ಸೊ ನಿಮ್ಮ ತುಮಕೂರಿನ ಸುತ್ತಮುತ್ತಲಿನ ಜನತೆಗೆ ಸಹಾಯ ಆಗುತ್ತೆ, ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ನಾನು ಅವರು ಓನರ್ಗೆ ಸಹ ಕಾಲ್ ಮಾಡಿ ಮಾತಾಡಿದೆ, ಅವರು ಖಂಡಿತ ಮಾಡಿ ಅಂತ ಹೇಳಿದ್ರು. ಪ್ರತಿಯೊಂದು ನಿಮಗೆ ತಿಳಿಸ್ತಾ ಬರ್ತೀನಿ, ಎಷ್ಟು ಸ್ಯಾಲ್ರಿ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತಾ, ಮತ್ತು ಯಾವ ಏಜವರು ಕೆಲ್ಸಕ್ಕೆ ಬರ್ಬೋದು, ಈ ಥರ ಎಲ್ಲ ನಾನು ಪ್ರತಿಯೊಂದು ನಿಮಗೆ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಮತ್ತು ಈ ಒಂದು ಸರ್ಕಲ್ ಏನು ನೋಡ್ತಾ ಇದ್ದೀರೋ ಇದು ಕೋತ್ಮಾರ್ನಹಳ್ಳಿ. ಇದು ತುಂಬ ಹತ್ರ ಇದೆ, ಕ್ಯಾತ್ಸಂದ್ರದಿಂದ garments ತುಂಬ ಹತ್ರ ಇದೆ ನೋಡಿ. ಲೆಫ್ಟಲ್ಲಿ ಹೋದರೆ ಇಲ್ಲಿಂದ 1 ಕಿಲೋಮೀಟ್ರ್ ಅನಿಸುತ್ತೆ ಮೋಸ್ಟ್ಲಿ. 1 ಕಿಲೋಮೀಟ್ರ್ ಹೋದರೆ ಪ್ರಿಯಾ ಗಾರ್ಮೆಂಟ್ಸ್ ಸಿಗುತ್ತೆ. ಬನ್ನಿ ನೋಡುವ, ಪ್ರತಿಯೊಂದು ತಿಳ್ಕೊಳ್ಳುವ. ಓಕೆ ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರೋ ಇದೇ ಪ್ರಿಯಾ ಗಾರ್ಮೆಂಟ್ಸು. ಸ್ನೇಹಿತರೆ, ಇವಾಗ ನೀವು ನೋಡಿದ್ರೆ ಏನಪ್ಪ ಅಂದರೆ, ಇವಾಗ ಅಟೆಂಡೆನ್ಸ್ ಹಾಕ್ಕೊಂಡು ಇಲ್ಲಿಂದ ಬಂದರು. ಜೊತೆಗೆ ಇದು ವಿಸ್ತಾರವಾಗಿದೆ ನೋಡಿ, ಅಕ್ಕಪಕ್ಕದಲ್ಲೆಲ್ಲ ಫುಲ್ ಹಸಿರು ಹಸಿರಾಗಿದೆ. ಮತ್ತು ಸೇಫ್ಟಿ ವೈಸ್ ಅಂತೂ ತುಂಬ ಅದ್ಭುತವಾಗಿದೆ. ಜೊತೆಗೆ ಎಲ್ಲಿ ನೋಡಿದ್ರು ನಿಮಗೆ ಒಂದು CC camera ಆ ವ್ಯವಸ್ಥೆ ಇದೆ. ಔಟ್ಸೈಡ್ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಔಟ್ಸೈಡ್ ಯಾವ ಥರ ಇದೆ ಅಂತ. ಬಸ್ಸಲ್ಲಿ ಬಂದರು, ಕಾರಲ್ಲಿ ಬಂದರು, ಆಟೋದಲ್ಲಿ ಬಂದರು. ಓಕೆ, ನೀವು ನೋಡ್ತಿರ್ಬೋದು ಫುಲ್ಲು ಹಚ್ಚ ಹಸುರಿನ ಒಂಥರ ಮಲೆನಾಡಿಗೆ ಬಂದ ಫೀಲ್ ಆಗ್ತಾ ಇದೆ. ಮತ್ತು ಸ್ನೇಹಿತರೆ, ನೀವು ಇನ್ನೊಂದು ಗಮನಿಸ್ಬೋದು, ಇಲ್ಲಿ ಬೋರ್ಡ್ಗಳು ಹಾಕಿದ್ದಾರೆ ಪ್ರತಿಯೊಂದೂ ನೋಟಿಸ್ ಬೋರ್ಡು, ಮತ್ತು ವಾಹನ ಎಲ್ಲಿ ನಿಲ್ಲಿಸಬೇಕು ನಿಲ್ಲಿಸಬಾರ್ದು, ಈ ಥರ ಎಲ್ಲ ಒಂದು ಕ್ಲೀನಾಗಿ ಒಂದು ಒಳ್ಳೆ ಬೋರ್ಡೆಲ್ಲ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಇಲ್ಲಿನ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ಇಲ್ಲಿ ಏನು ಎಂಟ್ರಿ ಆಗ್ತಾರೋ, ಎಂಟ್ರಿ ಆದ ತಕ್ಷಣ ರೈಟ್ ಸೈಡಲ್ಲೇ ದೇವ್ರದ್ದು ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಕೈ ಮುಗಿದ್ಬಿಟ್ಟು ಒಂದು ಪ್ರಸಾದ ತಗೊಂಡು ಅಲ್ಲಿಂದ ಮುಂದೆ ಹೋಗ್ತಾರೆ. ಜೊತೆಗೆ ಪ್ರತಿ ಒಂದು ಕಡೆ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಕಡಿಮೆ ಸ್ಪೀಡಲ್ಲಿ ಬರಬೇಕು, ಉಗುಳಬಾರ್ದು, ಈ ಥರ ಎಲ್ಲ ಮಾಡ್ಕೊಂಡ್ಬಂದಿದ್ದಾರೆ. ಇಲ್ಲಿ ಏನು ಎಂಟ್ರಿ ಆಗ್ತಿರೋ, ಎಂಟ್ರಿ ಆದ ತಕ್ಷಣ ರೈಟ್ ಸೈಡಲ್ಲೇ ಇಲ್ಲಿ ಒಂದು ಸೆಕ್ಯೂರಿಟಿ ರೂಮ್ ಇದೆ. ಇವಾಗ ಏನು ನೋಡ್ತಾ ಇದ್ರೋ ಇದು ಎಂಟ್ರಿ. ಅಂದರೆ ನೀವು ಫಸ್ಟು ಇಲ್ಲಿ ಇನ್ ಆಗ್ತೀರಾ ನೋಡಿ, ವರ್ಕರ್ಸ್ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ, ಇವಾಗ ಬಂದಿದ್ದಾರೆ. ಈ ಹಚ್ಚ ಹಸಿರು ಏನು ನೋಡ್ತಿರೋ ಅಲ್ಲಿ ಎದುರುಗಡೆನೇ ಗಣಪತಿದು ಒಂದು ಅದ್ಭುತವಾದ ಕೆತ್ತನೆಯ ನೋಡಿ, ಮರದಲ್ಲಿ ಕೆತ್ತನೆ ಮಾಡಿದ್ದಾರೆ. ಒಂದು ವಿಗ್ರಹ ಸಹ ಇದೆ. ತುಂಬ ಒಂಥರ ಇಲ್ಲಿಗೆ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ಅಂತಾರಲ್ಲ, ಆ ಥರ ಫೀಲ್ ಆಗುತ್ತೆ. ಸ್ನೇಹಿತರೆ, ಅಕ್ಕಪಕ್ಕದವರು ಏನು ಓನ್ ವೆಹಿಕಲಲ್ಲಿ ಬರ್ತಾರೆ ಅವ್ರಿಗೂ ಸಹ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಸಹ ತುಂಬ ಅದ್ಭುತವಾಗಿದೆ. ಎಷ್ಟು ಒಂದು ವಿಸ್ತಾರವಾಗಿದೆ ನೋಡಿ, ನೀವು ನೋಡ್ಬೋದು.
garments ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಿಯಾ ಗಾರ್ಮೆಂಟ್ಸ್ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಮಾಡಿಬಿಟ್ಟು ಆ ಪ್ರಿಯಾ ಗಾರ್ಮೆಂಟ್ಸ್ಗೆ ಸುಮಾರು ಒಂದು ಆಲೇ ಒಂದು 2000 ಜನ ಕೆಲಸಕ್ಕೆ ತಗೊಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದು ನಾವು. ಈ ಗ್ರಾಮೀಣ ಮಕ್ಕಳು ಏನಂತಂದರೆ ಬಡತನದಿಂದ ಸಿಕ್ಕಾಪಟ್ಟೆ ತುಮಕೂರಿಗೆ, ಆಮೇಲೆ ಹೊರಗಡೆ ಹೆಬ್ಬೂರು ಕಡೆ, ಆಮೇಲೆ ಈ ಕಡೆ ದಾಬಸ್ಪೇಟೆ ಕಡೆ, ಬೆಂಗಳೂರು ಕಡೆ, ನೆಲಮಂಗಲ ಕಡೆ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅದಕ್ಕೆ ನಾವು ನಮ್ಮ ಬೆಳ್ಳೂರು ಗ್ರಾಮ ಪಂಚಾಯತಿ bairasandra ಗ್ರಾಮದಲ್ಲಿ ನಾವು ಒಂದು ಯಾಕೆ ಒಂದು garments ಮಾಡಬಾರ್ದು ಅಂತ ನಾವು ನಮ್ಮ ಮನೆಯವರು ಸೇರಿ ಒಟ್ಟಿಗೆ ಒಂದು ತೀರ್ಮಾನ ತೊಗೊಂಡಿದ್ವಿ. ಅಲ್ಲೇ ಒಂದು 3 ಇಯರ್ಸ್ ಹಿಂದೆ ಕೊರೋನಾ ಬಂತಲ್ಲ, ಕೊರೋನಾ ಬಂದಾಗೆಲ್ಲ ಮನೆ ಕೂತ್ಕೊಂಡ್ಬಿಟ್ರು. ಕೊರೋನಾ ಬಂದ ಸಂದರ್ಭದಲ್ಲಿ, ಆ ಕೊರೋನಾ ಬಂದ ಸಂದರ್ಭದಲ್ಲಿ ಮನೆ ಕೂತ್ಕೊಂಡಾಗ ನಮಗೂ ಯಾಕೆ ಒಂದು ಫ್ಯಾಕ್ಟ್ರಿ ಮಾಡಿ ಕೆಲಸ ಕೊಡ್ಬೇಕು ಗ್ರಾಮೀಣ ಮಕ್ಕಳಿಗೆ ಅಂತ ಮನಸ್ಸು ಬಂತು. ಯಾಕಂದ್ರೆ ನಾವು ಏನಕ್ಕೆ ಮನಸ್ಸು ಬಂತಪ್ಪ, ನಾವು ಸಿದ್ಧಗಂಗಾ ಮಠದಲ್ಲಿ ನಮಗೆ ಒಂದು ಬಡತನದ ಏನು ಅಂತ ಗೊತ್ತಾಯ್ತು ನಮಗೆ. ಬಡತನ ಏನು ಅಂದರೆ ಏನು ಇದ್ರದ್ದು ಬಗ್ಗೆ ಅದ್ರಾಗೆಲ್ಲ ನಮಗೆ ಶಿವಕುಮಾರ್ ಸ್ವಾಮೀಜಿಯವರು ಅದು ನಮಗೆ ಅವರ ನೇತೃತ್ವದಲ್ಲಿ ನಾವು ಓದಿ ತಿಳ್ಕೊಂಡಿದ್ದು. ನಾವೊಂದು ಯಾಕೆ ಸಂಸ್ಥೆ ಮಾಡಿ ಕೆಲಸ ಕೊಡಬೇಕು ಅಂತೇಳಿ ಇದೊಂದು ಕೆಲಸ ಕೊಡೋಕ್ಕೆ ಗ್ರಾಮೀಣ ಮಕ್ಕಳಿಗೆ ಅಲ್ಲೇ ಮಾಡಿದ್ದೀವಿ.
ವ್ಯವಸ್ಥೆ ಏನೆಲ್ಲ ಇದೆ ಸರ್ ನಿಮ್ಮ ಒಂದು ಕಂಪ್ನಿಲಿ?
ಸರ್, ನಮಗೆ ಇವಾಗ ನಾವು garments ಫ್ಯಾಕ್ಟ್ರಿ ಇವಾಗ ಮಾಡಿದ್ದೀವಲ್ಲ ಪ್ರಿಯಾ ಗಾರ್ಮೆಂಟ್ಸಲ್ಲಿ, ವ್ಯವಸ್ಥೆ ಏನಪ್ಪ ಅಂದ್ರೆ ಅಟೆಂಡೆನ್ಸ್ ಬೋನಸ್ ಅಂತ ಇರ್ತದೆ, EF PF ಅಂತ ಇರುತ್ತೆ. ಆಮೇಲೆ ಇದು ಬಸ್ಸು ಫ್ರೀ ಕೊಡ್ತಾಯಿದ್ದೀವಿ. ಆಮೇಲೆ ಊಟ ಯಾರೂ ಯಾವ ಫ್ಯಾಕ್ಟ್ರಿಯಲ್ಲೂ ಯಾರೂ ಕೊಡೋದಿಲ್ಲ ಊಟನ. ಈಗ ಬೆಳಗ್ಗೆ ಏನಾಗ್ತದೆ, ಅವ್ರ ತಂದೆ ತಾಯಿ ಮಕ್ಕಳು ಪೋಷಕರೇ ಮಾಡಿ ಬರ್ಬೇಕಾದ್ರೆ ಬೆಳಗ್ಗೆ ಲೇಟಾಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಯಾವ ಒಂದು ಊಟನೂ ಕೊಡಬೇಕು ಅಂತ ಶಿವಕುಮಾರ್ ಸ್ವಾಮಿ ನೇತೃತ್ವದಲ್ಲಿ ನಾವು ಇವತ್ತೊಂದು ಊಟನೂ ಕೊಡಬೇಕು ಅಂತೇಳಿ, ಅದು ದಾಸೋಹ ಥರನೇ.
ಒಂಥರ ದಾಸೋಹ ಥರ ಅದೂ ಪ್ರಸಾದ ದಾಸೋಹ.
ಹೌದು, ಅದೇ ಥರನೇ ನಾವು ಏನು ಒಂದು ಎಷ್ಟು ಜನನ ಬರಲಿ ಅಷ್ಟು ಜನಕ್ಕೂ ಒಂದು ಒಳ್ಳೆ ಕ್ಯಾಂಟೀನ್ ಮಾಡಿ, ಸುಸಜ್ಜಿತವಾದ ಕ್ಯಾಂಟೀನ್ ಮಾಡಿ ಪ್ರತಿಯೊಬ್ಬರಿಗೂ ಊಟ ಕೊಡ್ತಾಯಿದ್ದೀವಿ.
ಸರ್ ಕ್ಯಾಂಟೀನು ನೀವು ತೋರಿಸ್ಬೇಕಾಗುತ್ತೆ.
ತೋರಿಸ್ತೀನಿ ಸರ್.
ಜೊತೆಗೆ ಇದೆಲ್ಲ ಏನು ಸರ್ ಇದು?
ಇದೆಲ್ಲ ಇವಾಗ ಇವತ್ತು ಏನಪ್ಪ ಅಂತಂದರೆ ನಮಗೆ ಒಳಗಡೆ ಬಂದರೆ, ಪ್ರಿಯಾ ಗಾರ್ಮೆಂಟ್ಸ್ ಒಳಗಡೆ ಬಂದರೆ ಅಲ್ಲೇನಾಗ್ತದೆ ಅಂದರೆ ಇದು ಪಾರ್ಕಿಂಗ್ ಇಲ್ಲ. ಅದಕ್ಕೇನು ಮಾಡಿದ್ದೀವಿ, ಇಲ್ಲಿ ಈಚೆ ಹೊರಗಡೆ ಈಗ ಇಲ್ಲೊಂದು ಪಾರ್ಕಿಂಗ್ ಮಾಡಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸುಸಜ್ಜಿತವಾಗಿ ಮಾಡಿದ್ದೀವಿ. ವಾಶ್ರೂಮ್ ಕೂಡ ಮಾಡಿದ್ದೀವಿ ಈ ಕಡೆ. ಆಮೇಲೆ ಮಕ್ಕಳಿಗೆ ಏನೀಗ ಗಾರ್ಮೆಂಟ್ಸಿಂದ ಅವ್ರ ಮಕ್ಳು ಕರ್ಕೊಂಬರ್ತಾರಲ್ಲ, ಸಣ್ಣ ಮಕ್ಳುಗಳ್ನ, ಮಕ್ಕಳು ನೋಡ್ಕೊಳಕ್ಕೆ ಆಗದೇ ಇರೋಂಥವ್ರನ್ನ ಅದು ಕೂಡ ಒಂದು ಕಟ್ಟಡ ಮಾಡಿ ಅದು ರೆಡಿ ಮಾಡ್ತಾಯಿದ್ದೀವಿ. ಈಗ ನಮ್ಮ ಮನೆಯವರು ವಿಜಯಕುಮಾರಿ ಅವರು ಅಂತ ಧರ್ಮಪತ್ನಿಯವರು, ಅವರು ಸಹ ನನಗೆ ಜೊತೆ ಜೊತೆಯಾಗಿ ಇವತ್ತು ನಮಗೆ ಅವ್ರು ಸಾಥ್ ಕೊಡಲಿಕ್ಕೆ ನಾನಿವೆಲ್ಲ ಮಾಡೋಕ್ಕಾಗಿ ಬಂತು.
ನಾವು ಕೆಲವು ಸತಿ ಈಗ ಪ್ರಚಾರಕ್ಕೆ ಅಂತ ಹೊರಗಡೆ ಹೋಗ್ತಾ ಇದ್ವಿ, ರಾಜಕೀಯ ಪ್ರಚಾರಕ್ಕೆ ಅಂತ. ಆವಾಗ ನಾವು ನೋಡ್ದಂಗೆ ಹೆಣ್ಮಕ್ಳುಗಳಿಗೆ ತುಂಬ ಕಷ್ಟ ಇತ್ತು. ಏನಂತಂದರೆ ಬೆಂಗಳೂರು, ಆಮೇಲೆ ಮಾಕ್ಲಿ, ಮಾದನಾಯಕನಹಳ್ಳಿ ಈ ಕಡೆಗೆ ಹೋಗ್ತಾಯಿದ್ರು ಹೆಣ್ಮಕ್ಳೆಲ್ಲ ಕೆಲಸಕ್ಕೆ. ಯಾರಿಗೂ ಅಂಥ ಅನುಕೂಲಗಳು ಇರಲಿಲ್ಲ. ಯಾಕೆಂದರೆ ನಾವು ಕೆಲವು ಸತಿ ಈಗ ಕೆಲಸ ಮಾಡಿರೋರೆ ಹೊರಗಡೆ ಫ್ಯಾಕ್ಟ್ರಿ ಒಳಗೆ, ಆ ಕಷ್ಟ ಸುಖ ನಮಗೂ ಗೊತ್ತಿತ್ತು. ಹಂಗಾಗಿ ಇಂಥದ್ದೊಂದು ಸಂಸ್ಥೆನ ಹುಟ್ಟಾಕಬೇಕು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ತುಂಬ ಅಭಿಲಾಷೆ ಇತ್ತು. ಏನಂದರೆ ನನ್ನ ಕಡೆಯಿಂದ ಒಂದು 10 ಜನಕ್ಕೆ ದುಡಿದು ತಿನ್ನೋವಂಥ ಒಂದು ಅವಕಾಶ ಮಾಡಬೇಕು ಅಂತ ಅವ್ರು ಭಾಳ ಆಸೆ ಇಟ್ಟರು. ಯಾಕೆಂದರೆ ನಾವು ಕಷ್ಟದಲ್ಲಿ ಬಡತನದಲ್ಲಿ ಬಂದಂಥವ್ರು. ಹಂಗಾಗಿ ನಾನು ಅವ್ರ ಆಸೆನೇ ನಮ್ಮ ಆಸೆ ಅಂತ ಅಂದ್ಬಿಟ್ಟು ಅವ್ರಿಗೆ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಸಪೋರ್ಟಿವ್ ಆಗಿ ನಿಂತಿದ್ದೀನಿ. ಹೆಣ್ಮಕ್ಳುಗಳ್ದು ಹೊರಗಡೆ ತುಂಬ ಕಷ್ಟ ಇತ್ತು. ಹಂಗಾಗಿ ನಮ್ಮ ಗ್ರಾಮಾಂತರದಲ್ಲೇ ಒಂದು garments ಅಂತ ಒಂದು ಓಪನ್ ಮಾಡಿದ್ರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಅದರಿಂದ ಉಪಯೋಗ ಆಗುತ್ತೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಕೊರೋನಾ ಟೈಮಲ್ಲಿ ಕಟ್ಟೋಕ್ಕೆ ಶುರು ಮಾಡಿದ್ವಿ. ಆಮೇಲಿಂದ garments ಆಯಿತು, ಎಲ್ಲನೂ ಸಿಸ್ಟಮೆಟಿಕ್ಕಾಗಿ ಎಲ್ಲ ಮಾಡಿದ್ದೀವಿ. ಮತ್ತು ಇನ್ನೊಂದು ಏನಂತಂದರೆ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಮನೆ ಕೆಲಸಗಳನ್ನು ಮಾಡಿ ಬರೋದೇನೇ ತುಂಬ ಕಷ್ಟ ಆಗುತ್ತೆ. ಹಂಗಾಗ್ಬಿಟ್ಟು ಸರಿ ಒಂದು ಊಟನಾದರೂ ಕೊಡಬೇಕು ಜನಗಳಿಗೆ ಅಂತ ಅಂದ್ಬಿಟ್ಟು ನಾವು 20 ವರ್ಷದ ಇಲ್ಲಿ ಫ್ಯಾಕ್ಟ್ರಿ ಮಾಡಿ ಬಂದೆ. ನಾವು ಈ ಜಾಗಕ್ಕೆ ಬಂದಾಗಿಂದನೂ ಪ್ರತಿಯೊಬ್ಬರಿಗೂ ಊಟ ಕೊಡ್ತಾಯಿದ್ದೀವಿ. ನಮ್ಮಲ್ಲಿ ಕೆಲ್ಸಕ್ಕೆ ಬರುವಂಥ ಪ್ರತಿಯೊಬ್ಬರ ಆಳುಗಳಿಗೂ ಊಟ ಕೊಡ್ತಾಯಿದ್ದೀವಿ.
ಒಂದು ದೈವ ಶಕ್ತಿ ಚಾಮುಂಡೇಶ್ವರಿ ಅಂತ ಒಂದು ಶಕ್ತಿ ಅಥವಾ ದೇವ್ರನ್ನ ಇಲ್ಲಿ ನಾವು ಸ್ಥಾಪನೆ ಮಾಡಿದ್ದೀವಿ. ಆ ಸ್ಥಾಪನೆ ಮಾಡಿರೋದೇನು ಉದ್ದೇಶ ಏನಂತಂದರೆ, ಕೈ ಮುಗಿದು ಒಳಗೆ ಬರಲಿ ದೇವ್ರ ಚಾಮುಂಡೇಶ್ವರಿ ತಾಯಿ ಎಲ್ಲ ನಮ್ಮ ಗ್ರಾಮಾಂತರ ಹೆಣ್ಮಕ್ಳುಗಳಿಗೆಲ್ಲ ಕೆಲ್ಸಕ್ಕೆ ಬರೋಂಥವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ದೇವಸ್ಥಾನವನ್ನು ಮಾಡಿದ್ದೀವಿ. ಇಲ್ಲಿ ಅಟೆಂಡೆನ್ಸ್ ಹೆಂಗೆ ಹಾಕ್ತಾರೆ ಅಂದರೆ, ಟೈಲರ್ಸು ಒಂದು ಬ್ಯಾಚ್ ಇರ್ತಾರೆ, ಹೆಲ್ಪರ್ಸ್ ಇರ್ತಾರೆ, ಸ್ಟಾಫ್ ಇರ್ತಾರೆ, ಎಲ್ಲ ಬ್ಯಾಚ್ ಆ ಬ್ಯಾಚು ಪುಸ್ತಕಗಳಿಗೆ ಇರ್ತಾರೆ, ಸೈನ್ ಹಾಕ್ಬಿಟ್ಟು ಒಳಗಡೆ ಹೋಗ್ತಾರೆ. ಈಗ ಏನಕ್ಕೆ
ನಮ್ಮ ಮನೆಯವರು ಪರಿಸರ ಪ್ರೇಮಿಗಳು. ಯಾಕೆಂದರೆ ಅವರು ತೋಟಗಾರಿಕೆ ಅವ್ರಿಗೆ ಅವರು ತಂದೆ ಕಾಲದಿಂದನೂ ತೋಟಗಾರಿಕೆ ಮಾಡಿರುವಂಥವ್ರು. ಅವರು ಈ ಸತಿ 100 ಎಕರೆ ಜಮೀನನ್ನು ಕೂಡ ಉಲ್ಕುಂಟೆ ಭಾಗದಲ್ಲಿ ಮಾಡಿ ಒಂದು ಹೆಸರು ಮಾಡಿದ್ದಾರೆ.
ರಾಗಿ ಬೆಳೆದು
ಪರಿಸರ ಪ್ರೇಮಿಯವರು. ಅವ್ರಿಗೆ ತುಂಬ ತೋಟ, ಗಿಡ ಮರಗಳು ಅಂದರೆ ತುಂಬ ಇಷ್ಟ ಜಾಸ್ತಿ ಅವ್ರಿಗೆ. ಹಂಗಾಗಿ ಅವರು ಹಸಿರುಗಳ ಮಧ್ಯೆ ಹಸಿರು ಗಿಡಗಳನ್ನು ಚೆನ್ನಾಗಿ ಬೆಳೆಸಿ ಇದು ಮಾಡಬೇಕು ಅನ್ನೋದೊಂದು ಅವ್ರಿಗೆ ತುಂಬ ಇಷ್ಟ.
ಮತ್ತೆ ಕ್ಲೀನಿಂಗು ತುಂಬ ಚೆನ್ನಾಗಿ,
ಹಂಗಾಗಿ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅವ್ರು, ಮೇಂಟೈನ್ ಮಾಡ್ತಾರೆ.
ನನಗೆ ಕ್ಲೀನಿಂಗ್ ಇರಬೇಕು.
ಅಂದರೆ ನನಗೆ ಇಲ್ಲಿ ಕಂಪ್ನಿಗೆ ಬರೋ ಥರ ಫೀಲೇ ಆಗ್ತಾ ಇಲ್ಲ. ನೀವು ಮಾಲ್ ಯಾವುದಾದ್ರೂ ಹೋದಾಗ ಅಷ್ಟು ಕ್ಲೀನಾಗಿರ್ತಾವಲ್ಲ, ಆ ಥರ ಫೀಲ್ ಆಗ್ತಾ ಇದೆ.
ನಂದೇ 4 ಗಂಟೆಗೆ ಎದ್ದು ನಾ ಫಸ್ಟ್ ಅದೇ ಕೆಲಸ, ಕಸ ಗುಡಿಸ್ತೀನಿ, ನೀರು ಹಾಕ್ತೀನಿ.
ಅವರೇ ಎದ್ದು ಕಸ ಗುಡಿಸ್ಬಿಡ್ತಾರೆ ಎಲ್ಲ,
ಹೌದು ಸತ್ಯ, ಬೆಳಗ್ಗೆ ಕಸ ಗುಡಿಸ್ತೀನಿ ಮಂದಿಲಿ ಫ್ಯಾಕ್ಟ್ರಿ
ಅವರೇ ಎಲ್ಲ ಮಾಡಿಬಿಡ್ತಾರೆ.
ನೀವು ಓನರ್ ಅಲ್ಲ ಹಂಗಾದ್ರೆ?
ಫಸ್ಟ್ ನಾನು ಲೇಬರ್ ಥರ ಮಾಡ್ತೀನಿ.
ಲೇಬರ್.
ಇದು ಅಕೌಂಟೆಂಟ್ ಆಫೀಸ್, ಅಕೌಂಟೆಂಟ್. ಇದು CEO, ಇದು ಇಟ್ಕೊಳ್ರಿ, CEO office.
ಇದು
ಹೆಣ್ಮಕ್ಳಿಗೆ ಸುರಕ್ಷಿತವಾಗಿ ನಾವು ನೋಡ್ಕೊಬೇಕಲ್ಲ ಕೆಲಸಕ್ಕೆ ಬಂದವ್ರಿಗೆ.
ಮಕ್ಕಳ ಥರ ಫೀಲ್ ಮಾಡ್ತೀರಾ
ಹೌದೌದೌದು, ಅಕ್ಕ ತಂಗಿ ಥರ ಮಕ್ಳ ಥರ ಫೀಲ್ ಮಾಡೋದು ನಾವು. ಇದು ನಮ್ಮ ಆಫೀಸು.
ಇದು?
ನಮ್ಮ ಆಫೀಸು ಬೆಳಗ್ಗೆ ಎದ್ದು ನೋಡಿ ಎಲ್ಲ ನಾನೇ ಕಸ ಹೊಡಿತೀನಿ, ನಾನೇ ಕಸ ಹೊಡೆದು ನಾನೇ ಎಲ್ಲ ಒರೆಸಿ ನೀಟಾಗಿ ಅಚ್ಚುಕಟ್ಟಾಗಿ ಹೂವು ಹಾಕಿ ಪೂಜೆ ಮಾಡೋಂಥದ್ದು. ಸರ್, ನನಗೆ ನಾನು ಈ ಭಾಗದಲ್ಲಿ ಗೋಳೂರು ಅಲ್ಲ ತುಮಕೂರು ಗ್ರಾಮಾಂತರದಲ್ಲಿ ಒಂದು ಗೋಳೂರು ಜಿಲ್ಲಾ ಪಂಚಾಯತಿಲಿ ಒಂದು ನನಗೆ ಒಂದು ಗೌರಿಶಂಕರ್ ಅವರು ನನಗೊಂದು ಗೋಳೂರು ಜಿಲ್ಲಾ ಪಂಚಾಯತಿ ಉಸ್ತುವಾರಿ ಅಧ್ಯಕ್ಷರು ಅಂತ ಮಾಡಿದರು. ಆ ಟೈಮಲ್ಲಿ ಸುಮಾರು ಒಂದು 4 ಕೋಟಿ ರೂಪಾಯಿ ನಾನು ಗೋಳೂರು ಜಿಲ್ಲಾ ಪಂಚಾಯತಿಗೆ ದೇವಸ್ಥಾನಗಳಿಗೆ, ಆಮೇಲೆ ಮಕ್ಕಳು ಶಾಲೆಗಳಿಗೆ, ಆಮೇಲೆ ಏನು ಬೋರ್ ಕೊಡ್ಸೋಂಥದ್ದು, ಶಾಲೆಗೆ ಏನನ್ನ ಪೀಠೋಪಕರಣ ಕೊಡ್ಸೋಂಥದ್ದು, ಆಮೇಲೆ ದೇವಸ್ಥಾನಗಳಿಗೆ ವಿಗ್ರಹ ಕೊಡೋಂಥದ್ದು, ಆಮೇಲೆ ಕಷ್ಟ ಅಂತ ಬಂದವ್ರಿಗೆ ಅವ್ರಿಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡೋಂಥದ್ದು. ಸುಮಾರು ನಂದು 20 ವರ್ಷದಲ್ಲಿ ಒಂದು 5-6 ಕೋಟಿ ರೂಪಾಯಿ ನಾನು ಜನಕ್ಕೆ ಸಹಾಯ ಮಾಡಿದ್ದೀನಿ. ಕೊರೋನಾ ಬಂತು. ಕೊರೋನಾ ಬಂದ ಸಂದರ್ಭದಲ್ಲಿ ನಾನು ಅವಷ್ಟು ಸ್ಥಾಪನೆ ಮಾಡಿದೆ ಈ ಬಿಲ್ಡಿಂಗ್ನ. ಕೊರೋನಾ ಬಂದಾಗ ಯಾರೂ ಕೆಲಸ ಕಾರ್ಯ ಮಾಡ್ತಿರಲಿಲ್ಲ, ಯಾರು ಜನ ಆಚೆ ಹೋಗಂಗಿರಲಿಲ್ಲ. ಆ ಟೈಮಲ್ಲಿ ಏನು ಮಾಡಿದೆ, ಈ ಜನಕ್ಕೆ ಕೆಲಸನೂ ಕೊಡ್ಬೋದು, ಅವ್ರಿಗೆ ಊಟನೂ ಸಹ ಮಾಡ್ಬೋದು. ಕೊರೋನಾ ಬಂದ ಸಂದರ್ಭದಲ್ಲಿ ಅಂತ ನಾನೇ ಒಂದು ಸ್ಥಾಪನೆ ಮಾಡಿ ಇಲ್ಲಿಂದ ಸುಮಾರೊಂದು ದೊಡ್ಡ ಒಂದು ಸಂಸ್ಥೆ ಮಾಡಿದೆ ಇಲ್ಲೊಂದು ಪ್ರಿಯಾ ಗಾರ್ಮೆಂಟ್ಸ್ ಅಂತ ಸಂಸ್ಥೆ ಮಾಡಿ ಈ ಥರ ಒಂದು 450ರಿಂದ 500, 500ರಿಂದ 550, 550ರಿಂದ 600, 600ರಿಂದ 650 ರೂಪಾಯಿ ಒಂದು ದಿನಕ್ಕೆ ಪರ್ ಡೇಗೆ ಒಬ್ರಿಗೆ ಸಂಬಳ ಕೊಡ್ಬೋದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಸರ್, ನಮ್ಮ ಇವಾಗ ಪ್ರಿಯಾ ಗಾರ್ಮೆಂಟ್ಸಲ್ಲಿ ಏನೇನು ಈಗ 300 ಮಿಷಿನ್ ಬಂದಿದೆ. 300 ಟೈಲರ್ ಮಿಷಿನ್ ಇರೋಂಥ ಫ್ಯಾಕ್ಟ್ರಿ ಇದು. ಆ 300 ಮಿಷಿನು ಏನೇನು ಯಾವ ಥರ ಕಟ್ಟಿಂಗ್ ಮಿಷಿನ್ ಆಗಿರ್ಬೋದು, ಎಲ್ಲ ಬಂದು ಟೈಲರ್ ಮಿಷಿನ್ ಆಗಿರ್ಬೋದು, ಎಲ್ಲ ನಾವು ತೋರಿಸ್ಕೊಂಡು ಹೋಗ್ತೀವಿ ಬನ್ನಿ. ಸರ್, ನಮಗೆ ಇವರು ಪ್ರಿಯಾ ಗಾರ್ಮೆಂಟ್ಸ್ನಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದಾರೆ. ಅವ್ರೇನು ಇವಾಗ ನಮ್ದು ಯಾವ ಯಾವ ಯೂನಿಟಲ್ಲಿ ಏನೇನು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವರು ಎಲ್ಲ ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದಾರೆ, ಜೊತೆಗೆ ಬರ್ತಾರೆ, ಹೇಳ್ಕೊಂಬರ್ತಾರೆ.
ಮಿಸ್ಟರ್ ವೆಂಕಟೇಶು, ಪ್ರೊಡಕ್ಷನ್ ಮ್ಯಾನೇಜರು. ನಮ್ಮದು ಬಂದು ಫಸ್ಟು ಸ್ಟಾರ್ಟಿಂಗು ಫ್ಯಾಬ್ರಿಕ್ ಒಂದು ಸ್ಟೋರೇಜ್ ಆಗುತ್ತೆ. ಈ ಮಿಷಿನಲ್ಲಿ ಫ್ಯಾಬ್ರಿಕ್ ಚೆಕಪ್ ಆಗುತ್ತೆ. ಫ್ಯಾಬ್ರಿಕ್ ಒಂದು ವಿವಿಂಗ್ ಇರ್ಬೋದು, ಡ್ಯಾಮೇಜ್ ಇರ್ಬೋದು, ಮೀಟ್ರ್ ವೇಜು ಟೋಟಲ್ ಎಲ್ಲ ಇಲ್ಲಿ ಚೆಕಪ್ ಮಾಡ್ತೀವಿ ನಾವು.
ಓಕೆ, ಇದು
ಫ್ಯಾಬ್ರಿಕ್ ಚೆಕಿಂಗ್ ಮಿಷಿನ್ ಇದು. ಹಾಂ, ಗಾರ್ಮೆಂಟ್ಗೆ ಸಂಬಂಧಿಸಿ ಫೀಜಿಂಗ್ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ
ಇದು ಬಂದು ಕಾಲರು, ಕಫು, ನೆಕ್ ಬ್ಯಾಂಡು ಆ ಥರ ಜಾಗಕ್ಕೆ ಫಿಸಿಯಬಲ್.
ಓಕೆ. ಹ್ಞೂ. ಓ, ಎಲ್ಲದಕ್ಕೂ ಬೋರ್ಡ್ಗಳಿವೆ, ಯಾವ್ದ್ಯಾವುದು ಅಕಸ್ಮಾತ್ ಹೊಸಬ್ರು ಬಂದರೂ ಗೊತ್ತಾಗ್ಬಿಡುತ್ತಲ್ವಾ,
ಹೌದು, ಯಾವ್ಯಾವ ವಿಭಾಗ ಅನ್ನೋದು.
ಹಾಂ, ಹೌದು ಸರ್.
ಇದಿದೆ ಇದಿದೆ ಅಂತ. ನೋಡ್ತಾ ಇರ್ಬೋದು, ವರ್ಕರ್ಸು ವರ್ಕ್ ಮಾಡ್ತಾ ಇದ್ದಾರೆ.
ಇದು ಎಂಡ್ ಕಟ್ಟಿಂಗ್ ಮಿಷಿನ್ ಅಂತ.
ಓಕೆ.
ಎಂಡ್ ಕಟ್ಟಿಂಗ್ನಲ್ಲಿ ನಾವು ಲೇ ಮಾಡ್ತೀವಿ.
ಹಾಂ ಹಾಂ
ಫ್ಯಾಬ್ರಿಕ್ ಬಂದು ಒಂದೊಂದು ಸಿಂಗಲ್ ಸಿಂಗಲ್ ಪೀಸ್ ಕಟ್ ಮಾಡೋಲ್ಲ.
ಓಕೆ.
ಇದು ಬಂದು ನಮ್ಮದು ಲೆಂತು 5 ಮೀಟ್ರು, 6 ಮೀಟ್ರು, 7 ಮೀಟ್ರು ಆ ಲೆಕ್ಕದಲ್ಲಿ ನಾವು ಹಾಕಿ 6 ಗಾರ್ಮೆಂಟ್ ಒಂದೇ ಸತಿ ಕಟ್ ಮಾಡ್ತೀವಿ.
ಹಾಂ
ಇದು ಬಂದು ನಂಬರಿಂಗ್ ಅಂತ ಹೇಳಿದ್ರೆ ಆ 1000 ಪೀಸ್ ಏನು ಕಟ್ಟಾಗುತ್ತೆ, ಸೈಜ್ ವೈಸ್ ಇರುತ್ತೆ.
ಹಾಂ ಹಾಂ ಹಾಂ
ಆ ಸೈಜ್ ವೈಸ್ನ ನಾವು ನಂಬರಿಂಗ್ ಮಾಡ್ತೀವಿ.
ಓಕೆ.
ಯಾಕಂದರೆ ಬ್ಯಾಚ್ಗೆ ಲೋಡ್ ಮಾಡಿದಾಗ ಕಟಿಂಗ್ ಗೊತ್ತಾಗಲಿ, ಯಾವ ಪಾರ್ಟ್ಸ್ ವೈಸು ನಂಬರಿಂಗ್ ಮಾಡ್ತೀವಿ.
ಹ್ಞೂ. ಹಾಂ
ಫೀಸಿಂಗ್ ಅಂತ ಹೇಳ್ತೀವಿ, ಅದಕ್ಕೆ parts wise collar, neck band ಆಗ್ಬೋದು, ಫ್ರಂಟ್ ಪಟ್ಟಿ ಆಗ್ಬೋದು, ಕಫು, 5-6 ಪಾರ್ಟ್ಸ್ ಇರುತ್ತೆ.
ಹಾಂ.
ಆ ಪಾರ್ಟ್ಸ್ಗೆ ನಾವು ಫೀಸಿಂಗ್ ಮಾಡಬೇಕು ಈ ಮಿಷಿನಲ್ಲಿ. ಇದು ಸ್ಪೆಷಲ್ ಮಿಷಿನ್ ಇದು.
ಓಹೋ ಹೋ ಹೋ. ಓಕೆ.
ಇದು ಬ್ಯಾಂಡ್ ನೆಫ್ ಅಂತ ಹೇಳ್ತೀವಿ.
ಹಾಂ
ಕಟಿಂಗ್ನಲ್ಲಿ ಒಂದು ಮಿಷಿನ್ ಇದೆ, ಆ ಮಿಷಿನ್ಗಿಂತ ಇದು ಚೆನ್ನಾಗಿ ಬರಲಿ ಅಂತ ಇದು ಇನ್ನೊಂದು ಸಪ್ರೇಟು ಬ್ಯಾಂಡ್ ನೆಫ್ ಅಂತ ಮಿಷಿನ್ ಇದು.
ಹಾಂ. ಓಕೆ.
ಅಲ್ಲಿಂದ ಬಂದಮೇಲೆ ಬಂಡಲ್ ಮಾಡಿ ಸೀರಿಯಲ್ ವೈಸ್ 25 25 ಪೀಸ್ ಬಂಡಲ್ ಮಾಡಿ ನಾವು ಬ್ಯಾಚ್ಗೆ ವಿಶ್ ಮಾಡೋದಕ್ಕೆ ಈ ಥರ ರೆಡಿ ಮಾಡ್ತೀವಿ.
ಹ್ಞೂ.
ಸರ್, ಇದೊಂದು ಟಾಪ್ ಕಾಲರ್ ಟಾಪ್ ರನ್ ಅಂತ ಇದೊಂದು ಮಿಷಿನು.
ಓಕೆ.
ಇಲ್ಲಿ ಒಂದು ಕಾಲರ್ ಟಾಪ್ ರೆಡಿ ಆಗುತ್ತೆ.
ಹಾಂ ಹಾಂ.
ಅದಾದಮೇಲೆ ಇಲ್ಲಿ collar Edge stitch ready ಆಗುತ್ತೆ.
starting operation.
ಇದು ಒಂದು ಕಾಲರ್ ಮಾಡಿರೋದು ಕೊಡಿ. ಈ ಕಾಲರ್ ಟಾಪ್ಗೆ ಇದೊಂದು ಎಡ್ಜ್ ಸ್ಟಿಚ್ ರೆಡಿ ಆಗುತ್ತೆ.
ಹ್ಞೂ ಹ್ಞೂ.
ಇವರು ಐರನ್ ಮಾಡಿ ಈ ಟೋಟಲ್ ಕಾಲರ್ ರೆಡಿ ಆಗುತ್ತೆ. ಕಾಲರ್ ರೆಡಿ ಆಗಿರುತ್ತೆ. ಯಾವುದು ಓಕೆ ಓಕೆ ಅಂದರೆ ಕರೆಕ್ಟ್ ಇರೋದು, Not okay ಅಂದರೆ ಕರೆಕ್ಟ್ ಇಲ್ಲದೆ ಇರೋದು.
ಓಕೆ.
ಅದರಲ್ಲಿ ಪ್ರಾಬ್ಲಮ್ ಯಾವುದನ್ನು ಅವ್ರಿಗೆ ನಾವು ತಿಳಿಸ್ಕೊಟ್ಟಿದ್ದೀವಿ. ಅದು ಈ ಥರದ್ದು ಪಾಸ್ ಆಗಲ್ಲ ಗಾರ್ಮೆಂಟಲ್ಲಿ. ಅದನ್ನು ನಾವೊಂದು ಡಿಸ್ಪ್ಲೇ ಮಾಡಿದ್ದೀವಿ, ಅವ್ರು ಅದನ್ನು ಫಾಲೋ ಮಾಡ್ತಾರೆ. ಸ್ಲೀವ್ ಒಂದು ಪಾರ್ಟ್ಸ್ನ ಇವರು ಚೆಕ್ ಮಾಡ್ತಾರೆ, ಇವರು ಚೆಕ್ಕರು. ಇಲ್ಲಿ ನಾವು ಯಾವ ಥರ ಚೆಕಿಂಗ್ ಮಾಡಬೇಕು ಅಂತ ಪ್ರೊಸೆಸ್ನ ಇಲ್ಲಿ ನಾವು ಬರ್ಕೊಟ್ಟಿರ್ತೀವಿ ಅವ್ರಿಗೆ. ಬೈಯರ್ ಏನು, ಸ್ಟೈಲ್ ಏನು, ಕ್ವಾಂಟಿಟಿ ಎಷ್ಟು, ಕಲರ್ ಏನು, ಯಾವ ಥರ ಚೆಕ್ ಮಾಡಬೇಕು ಅಂತ ಎಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಕನ್ನಡದಲ್ಲಿ ಬರ್ಕೊಟ್ಟಿರ್ತೀವಿ.
ಹಾಂ ಹಾಂ. ಓಕೆ.
ಅದೇ ಥರ ಡಿಸ್ಪ್ಲೇ ಮಾಡಿರ್ತೀವಿ.
ಹ್ಞೂ.
ಸ್ಲೀವ್ ರೆಡಿ ಆಗಿದ ತಕ್ಷಣ ಒಂದು ಡಿಸ್ಪ್ಲೇ ಮಾಡಿರ್ತೀವಿ.
ಓ, ಪ್ರತಿಯೊಂದು ಇದೆ. ಓಕೆ ಯಾವುದು, Not okay ಯಾವುದು.
ಪ್ರತಿಯೊಂದು ಇದೆ. ಪ್ರತಿಯೊಂದು ಇದೆ. ಸ್ಲೀವ್ ರೆಡಿ ಆಗುತ್ತೆ ಇಲ್ಲಿ.
ಹಾಂ ಹಾಂ ಹಾಂ. ಮತ್ತೆ ನಿಮ್ಮ ಕಂಪ್ನೀಲಿ ಕನ್ನಡಕ್ಕೆ ತುಂಬ ಆದ್ಯತೆ ಕೊಟ್ಟಿದ್ದೀರಾ ಅಲ್ಲ?
ಕನ್ನಡಕ್ಕೆ ತುಂಬ ಆದ್ಯತೆ.
ಇದು ಪಾಕೆಟ್ ಐರನ್.
ಹಾಂ ಹಾಂ ಹಾಂ.
ಇದು ಸೈಜ್ ವೈಸ್ ಇರುತ್ತೆ. ಇದು ಯಾವ ಸೈಜ್ ಬೇಕೋ ಆ ಪ್ಯಾಟರ್ನ್ ಇಟ್ಕೊಂಡು ಪಾಕೆಟ್ ಐರನ್ ಮಾಡ್ತಾರೆ.
ಓ, ಇವಾಗ 38ಗೆ ಬೇರೆ ಸೈಜು, 40ಗೆ ಬೇರೆ, ಆ ಥರ ಇರುತ್ತಾ?
ಹಾಂ ಹಾಂ, ಆ ಥರ ಡಿಫ್ರೆಂಟ್ ಇರುತ್ತೆ ಪ್ಯಾಟರ್ನ್.
ಓಹೋ ಹೋ, ಓಕೆ
ಸೇಮ್ ನಂಬರ್ ಫಾಲೋ ಮಾಡಿ ಸೆಟ್ ಮಾಡಿ ಕೊಡ್ತಾರೆ ಆಪ್ರೇಟ್ರಿಗೆ.
ಓಕೆ.
ಇಲ್ಲಿಂದ ಅಸೆಂಬ್ಲಿ ಫ್ರಂಟು ಬ್ಯಾಕ್ ಅಟ್ಯಾಚ್ ಆಗುತ್ತೆ. ಅಲ್ಲಿ ಸೈಡಲ್ಲಿ ಓಪನ್ ಇರುತ್ತಲ್ಲ ಸ್ಲಿಟ್.
ಹಾಂ ಹಾಂ
ಗಾರ್ಮೆಂಟಿಗೂ ಇದಿರಲೇಬೇಕು.
ಓಕೆ.
ಪ್ರತಿ ಒಂದು ಮೈನ್ ಲೇಬಲ್ ಒಂದು, ವಾಶ್ಕರ್ ಲೇಬಲ್ ಒಂದು, ಪ್ರತಿ ಗಾರ್ಮೆಂಟಿಗೂ ಇದು ಬೇಕೇ ಬೇಕು, ಮಸ್ಟ್ ಅಂಡ್ should.
ವಾಶ್ಕರ್ ಲೇಬಲ್ ಅನ್ನೋದು ವೆರಿ ಇಂಪಾರ್ಟೆಂಟ್.
ಇದು ಕಾಜಾ ಬಟನ್ ಮಾರ್ಕಿಂಗು, ಕಾಜಾ ಮಾರ್ಕಿಂಗ್ ಫಸ್ಟು.
ಹಾಂ ಹಾಂ. ಓ ಹೋ ಹೋ. ಅಂದರೆ ಸೈಜ್ ವೈಸು 36ಗೆ ಸ್ವಲ್ಪ ಕಡಿಮೆ.
ಹಾಂ, ಸೈಜ್ ವೈಸು 36ಇಂದ 46ವರೆಗೂ, 36, 38, 40, 42, 44, 46.
ಓಹೋ. ಹ್ಞೂ ಹ್ಞೂ.
Button marking ಆ ಟೇಬಲ್ಗೆ ಬನ್ನಿ.
ಓಕೆ.
ನೆಕ್ಸ್ಟು ಬಟನ್ ಮಾರ್ಕಿಂಗು, ಇದು ಕಾಜಾ ಆಗಿದೆ, ಇದು ತೋರಿಸ್ತೀನಿ.
ಹಾಂ. ಹ್ಞೂ ಹ್ಞೂ
ಇದು ಕಾಜಾ ಆಗಿದೆ, ಓಕೆನಾ? ಕಾಜಾ ಆದಮೇಲೆ ನೆಕ್ಸ್ಟು ಬಟನ್ ಮಾರ್ಕಿಂಗ್ ಇದು. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಚೆಕಿಂಗ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ.
ನೆಕ್ಸ್ಟ್ ಅದು ನಾವು ಇನ್ಸ್ಪೆಕ್ಷನ್ ಕೊಡ್ತೀವಿ, Buyer inspection.
ಓಹೋ.
Buyer inspection okay ಆಯ್ತಲ್ಲ, ನಾವು ಗೂಡ್ಸ್ ಔಟ್ಪುಟ್ ಮಾಡ್ತೀವಿ. ಸರ್, ಇದು ಮೆಟಲ್ ಡಿಟೆಕ್ಷನ್ ಮಿಷಿನ್ ಅಂತ. ನಮ್ಗೆ ಇದರಲ್ಲಿ ಕಬ್ಬಣದ ಐಟಮು ಯಾವುದೋ ಒಂದು ನೀಡ್ಲು ಪಾಯಿಂಟ್ ಆಗಲಿ ಅಥವಾ ನೀಡ್ಲು ಕಟ್ಟಾಗಿರೋ ಮಿಷಿನ್ಗಳಿಗೆ ಮಿಸ್ಟೇಕಾಗಿ ಏನಾದ್ರು ಬೈ ಮಿಸ್ಟೇಕ್ ಆಗಿದ್ರು ಇದರಲ್ಲಿ ನಮಗೆ ಮುಂದೆ ಹೋಗೋಕೆ ಚಾನ್ಸ್ ಇಲ್ಲ.
ಸರ್ ನಮಸ್ತೆ, ನನ್ನ ಹೆಸರು ಸರೋಜಾ ಅಂತ. ನಾನು 20 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಗಾರ್ಮೆಂಟ್ಸಲ್ಲಿ. ತುಂಬ ಕಷ್ಟ, ತುಂಬ ದೂರ ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತು, ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗಿತ್ತು. ಇಲ್ಲೆಲ್ಲೂ ಸುತ್ತಮುತ್ತ garments ಇರಲಿಲ್ಲ. Garments ಹೆಣ್ಮಕ್ಳಿಗೆ ಅದು ಒಂದು ಶಕ್ತಿ garments ಅನ್ನೋದು. ಏನಂದರೆ ನಮ್ಮ ಅಸಹಾಯಕ ಹೆಣ್ಮಕ್ಳಿಗೆ garments ಇಲ್ಲ ಅಂದರೆ ಜೀವನನೇ ಇಲ್ಲ. ಜೀವನ ಕಟ್ಕೊಬೇಕಾಗಿರೋದು ಗಾರ್ಮೆಂಟ್ಸಲ್ಲೇ. ಹಾಗಾಗಿ ನಾವು ಒಂದು ಅನಾಯಕ ಪರಿಸ್ಥಿತಿ ನಾವು ಹೋಗ್ಲೇಬೇಕಾಗಿತ್ತು, ಹೋಗಿದ್ವಿ. ಈಗ ನಮ್ಮೂರಲ್ಲೇ ಪ್ರಿಯಾ ಗಾರ್ಮೆಂಟ್ಸ್ ಅಂತ ಓಪನ್ ಆಗಿದೆ. ಅದು ಹಳ್ಳೀಲಿ ಒಳ್ಳೆ ವಾತಾವರಣನೂ ಇದೆ, ನೋಡೋಣ ಅಂತ ನಾವು ಬಂದ್ವಿ. ಅಲ್ಲಿ ಬಂದರೆ ಚೆನ್ನಾಗಿದೆ, ಎಲ್ಲ ಊಟನೂ ಕೊಡ್ತಾರೆ, ಮಕ್ಳನ್ನೂ ನೋಡ್ಕೊತಾರೆ. ಮಕ್ಳು ಪಾಪ ಯಾರು ನೋಡ್ಕೊತಾರೆ ಅಂತ ಮನೇಲೇ ಕೂರಂಗಿಲ್ಲ, ಮಕ್ಳನ್ನೂ ನೋಡ್ಕೊತಾರೆ. ಪ್ರಥಮ ಚಿಕಿತ್ಸೆನೂ ಇದೆ, ಹುಷಾರಿಲ್ಲ ಅಂದರೆ ಮಾಡ್ಬೋದು. ಬಿಸಿ ಊಟ ಮಾಡ್ಕೊಂಡು ಎಲ್ಲೋ ನಾವು ಹೋಗಿ ಕೆಲಸ ಮಾಡ್ತಿದ್ದೀವಿ ಅನ್ನೋ ಫೀಲ್ ಆಗಲ್ಲ, ಮನೇಲೇ ಕೆಲಸ ಮಾಡ್ತಿದ್ದೀವಿ ಅನ್ನೋ ಒಂದು ಫೀಲ್ ಆಗುತ್ತೆ. ತುಂಬ ವಾತಾವರಣನೂ ಚೆನ್ನಾಗಿದೆ. ನಮಗೆ ಸಿಕ್ದಂಗೆ ಎಲ್ಲ ಫೆಸಿಲಿಟಿ ಎಲ್ಲ ಕಡೆ ಹೆಣ್ಮಕ್ಳಿಗೂ ಸಿಗಲಿ ಅಂತ ನಾನು ದೇವ್ರಲ್ಲಿ ಕೇಳ್ಕೊತೀನಿ.
ಸರ್, ನಮ್ಮ ಹೆಸರು ಗಾಯತ್ರಿ ಅಂತ. ನಾವು ಕ್ಯಾಸಂದ್ರದಿಂದ ಬರ್ತಾ ಇರೋದು. ಬೈಸಂದ್ರದಲ್ಲಿ ಓಪನ್ ಆಗಿರೋ ಪ್ರಿಯಾ ಗಾರ್ಮೆಂಟ್ಸ್ಗೆ ಬರ್ತಾ ಇದ್ದೀವಿ. ನಮಗೆ ಬಸ್ ವ್ಯವಸ್ಥೆ ಎಲ್ಲ ಇದೆ, ಊಟದ ವ್ಯವಸ್ಥೆ ಎಲ್ಲ ಇದೆ. ಚಾಮುಂಡೇಶ್ವರಿ ಕೃಪೆಯಿಂದ ಮತ್ತು ನಮ್ಮ MDಗಳಾದಂಥ palanetrayya ಸರ್ ಮತ್ತು ವಿಜಯಲಕ್ಷ್ಮಿ ಮೇಡಮ್ ಇದರಿಂದ ನಾವೆಲ್ಲ ನಮಗೆಲ್ಲ ಇಷ್ಟ ಆಗಿರೋದ್ರಿಂದ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದವ್ರು ಈ ಕಡೆಗೆಲ್ಲ ಬಂದಿದ್ದೀವಿ ಕೆಲಸಕ್ಕೆ. ನಮಗೆ ಬೇಕಾದ ಸೌಕರ್ಯಗಳನ್ನ ಮಾಡಿಕೊಡ್ತಾ ಇದ್ದಾರೆ.
ನಮ್ಮ ಹೆಸರು ಪಾರ್ವತಮ್ಮ ಅಂತ ಅಂದ್ಬಿಟ್ಟು, ನಾವು ಪಂಡಿತನಹಳ್ಳಿಯಿಂದ ಬರ್ತಾ ಇದ್ದೀವಿ. ಇಲ್ಲಿ ಪ್ರಿಯಾ ಗಾರ್ಮೆಂಟ್ಸ್ ಅಂತ ಓಪನ್ ಆಗಿದೆ. ನಮಗೆ ತುಂಬ ಹತ್ರ ಆಗುತ್ತೆ, ಒಳ್ಳೆ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಮತ್ತು ಬಸ್ಸು ಕ್ಯಾಬ್ ಎಲ್ಲ ಬಿಟ್ಟಿದ್ದಾರೆ. ತುಂಬ ಹತ್ರ ಆಗುತ್ತೆ, 5 ಕಿಲೋಮೀಟ್ರು ಆಗುತ್ತೆ. ಬರ್ತಾ ಇದ್ದೀವಿ.
ನಮ್ಮ ಹೆಸರು ಮಹೇಶ್ ಅಂತ. ನಾವು ಕಾರ್ಲೆ ಇಂಟರ್ನ್ಯಾಷನಲ್ ಸೌತ್ ಆಫ್ರಿಕಾ, ಕೀನ್ಯಾದಾಗೆಲ್ಲ ಹೊರದೇಶದಾಗೆಲ್ಲ ಕೆಲಸ ಮಾಡ್ಕೊಂಬರ್ತಿದ್ದೀನಿ.
ಹಾಂ.
ಆದರೆ ಇಲ್ಲಿ ಮಿಷಿನು ಇಲ್ಲಿ ನೋಡಿದರೆ ಕಾರ್ಲೆ ಇಂಟರ್ನ್ಯಾಷನಲ್ ಬಿಟ್ಟರೆ ಇಲ್ಲಿ ಈ ಥರ ಮಿಷಿನ್ ಇಲ್ಲೇ ಸ್ಪೆಷಲ್ ಮಿಷಿನ್ಗಳೆಲ್ಲ ಜುಕ್ಕಿ ಮಿಷಿನ್ ನೋಡ್ತಾ ಇರೋದು. ಒಳ್ಳೆ ವರ್ಕರ್ಸ್ಗಳು ಅಷ್ಟೇ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಕ್ಯಾಂಟೀನ್ ವ್ಯವಸ್ಥೆನೂ ಚೆನ್ನಾಗಿದೆ. ಹೊಟ್ಟೆ ತುಂಬ ಊಟ ಕೊಡ್ತಾರೆ ಮಧ್ಯಾಹ್ನ, ಅದು ಫ್ರೀ ಇದು. ಆಮೇಲೆ ನಮ್ಮದು ಬಾತ್ರೂಮ್ ಇದೆಲ್ಲ ಕ್ಲೀನ್ನೆಸ್ ಇರುತ್ತೆ. ಗಾರ್ಮೆಂಟ್ಸಾಗೆ ಕೆಲವು ಗಾರ್ಮೆಂಟ್ಸಾಗ ನೋಡಿರ್ತೀರ, ಬಾತ್ರೂಮೆಲ್ಲ ಸ್ಮೆಲ್ ಇರುತ್ತೆ, ಎಲ್ಲ ಇರುತ್ತೆ. ಇಲ್ಲಿ ಆ ಥರ ಏನೂ ಇರಲ್ಲ.
ಹ್ಞೂ ಹ್ಞೂ
ಒಳ್ಳೆ ವಾತಾವರಣ ಚೆನ್ನಾಗಿದೆ. ನಮಗೆ ಪಾರ್ಕಿಂಗ್ ವ್ಯವಸ್ಥೆನೂ ಚೆನ್ನಾಗಿದೆ. ಒಳ್ಳೊಳ್ಳೆ ಮಿಷಿನ್, ಸ್ಪೆಷಲ್ ಮಿಷಿನ್ ಇದೆ.
ನೀವು ಓನು ವೆಹಿಕಲಲ್ಲಿ ಬರ್ತೀರಾ ಇಲ್ಲ ಇವ್ರು ಕಳಿಸಿರಾ?
ಇಲ್ಲ, ನಮ್ಮದು ನಾನು ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟಾಗೆ ಇದ್ದೀನಿ. ನಾನು ಓನಾಗಿ ಬರ್ತೀನಿ. ಬೆಳಗ್ಗೆ ಎದ್ದು ಬೇಗ ಬರ್ಬೇಕು ನಾನು.
ನಿಮ್ಮ ಪಾರ್ಕಿಂಗ್ ವ್ಯವಸ್ಥೆ ಹೇಗಿದೆ ಮತ್ತೆ?
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ. ಕೆಲವು ಫ್ಯಾಕ್ಟ್ರಿಗೆಲ್ಲ ಬಿಸಿಲಲ್ಲಿ ನಿಲ್ಲಿಸ್ತಿದ್ದೋ ಗಾಡಿನ ನಾವು.
ಹೌದು ಹೌದು
ನಮಗೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ಒಂದು ಶೆಡ್ ಮಾಡಿ ಕ್ಲೀನಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ.
ಹೌದು.
ಒಳ್ಳೆ ವಿಸ್ತಾರವಾಗಿದೆ. ಒಳ್ಳೆ ಸ್ಪೆಷಲ್ ಮಿಷಿನ್ಗಳೆಲ್ಲ ತಂದಿದ್ದಾರೆ.
ಹ್ಞೂ
ಒಳ್ಳೊಳ್ಳೆ ಮಿಷಿನ್ ತರಿಸಿದ್ದಾರೆ. ಈ ಹಳ್ಳಿ ಭಾಗದಲ್ಲಿ ಗ್ರಾಮೀಣವಾಗಿ ಭಾಗದಲ್ಲಿ ಕೆಲಸ ಮಾಡಬೇಕು ಅಂದರೆ ಇಷ್ಟೊಂದು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದು ಅಂದರೆ ತಮಾಷೆ ಮಾತಲ್ಲ. ಇಲ್ಲಿ ಹೆಣ್ಮಕ್ಳಿಗೆ ಗ್ರಾಮೀಣ ಭಾಗಕ್ಕೆ ಇಲ್ಲಿಂದ ಬೆಂಗಳೂರಿಗನ ಹೋಗ್ಬೇಕು, ಗೊರಗುಂಟೆಪಾಳ್ಯ ಇದ್ರಾಗೆಲ್ಲ ಇಲ್ಲಿಂದ ಭಾಗದಾಗ ಹೋಗ್ತಾರೆ ಹೆಣ್ಮಕ್ಳು. ಹಾಗಾಗಿ ಬೇರೆ ಹೆಣ್ಮಕ್ಳು ಕೂಡ ಅಲ್ಲೆಲ್ಲ ಹೋಗ್ಬಾರ್ದು, ನಮ್ಮ ಗ್ರಾಮದಲ್ಲಿ ಇಲ್ಲೇ ಇರಬಾರ್ಲಿ ಅಂತ ನಮ್ಮ ಮಾಲೀಕರಾದಂಥ ಪಾಲಣ್ಣವರು ಅರೇಂಜ್ ಮಾಡಿದ್ದಾರೆ.
ಅವರು ನಿಮ್ಮ ಓನರ್ ಹೇಗಿದ್ದಾರೆ ನಿಮ್ಮ ಜೊತೆ?
ಓನರು ನಮಗೆ ಏನೇ ಇದ್ರೂ ಡೈರೆಕ್ಟಾಗೆ ಮಾತಾಡ್ತೀವಿ, ಯಾವುದೂ ಇದಿಲ್ಲ.
ಹಾಂ,
ಬೇರೆ ಕಂಪ್ನಿಗೆಲ್ಲ ಆದರೆ ಮ್ಯಾನೇಜರೆಲ್ಲ ಇಟ್ಕೊಂಡು ಹೋಗ್ಬೋದು, ನಮ್ಗೆ ಆ ಥರ ಯಾವುದೂ ತೊಂದರೆ ಇಲ್ಲ.
ಹೌದೌದು. ಹಾಂ.
ನಮ್ಗೇನಾದ್ರು ಬೇಕು, ಏನಾದ್ರು ಇದು ಬೇಕು ಅಂದರೆ ಡೈರೆಕ್ಟಾಗಿ ಹೋಗಿ ಮಾಲೀಕರ ಹತ್ರ ಹೇಳಿದರೆ ನಮ್ಗೆ ಏನೇ ಬೇಕಾದರೂ ತರ್ಸ್ಕೊಂಡು ಕೊಡ್ತಾರೆ. ಏನೇ ಬೇಕಾದ್ರೂ ಕಷ್ಟ ಸುಖ ಅಂದರೆ ನಮಗೆ ಹಾಕ್ತಾರೆ.
ಈಗಾಗಲೇ ಯೂಟ್ಯೂಬ್ ಮುಖಾಂತರ ಎಲ್ಲರೂ ಈ ವಾಹಿನಿ ಮುಖಾಂತರ ನೋಡಿದ್ದೀರಾ ಎಲ್ಲರೂ ನಮ್ಮ ಫ್ಯಾಕ್ಟ್ರಿ ಸಿಗುವಂಥ ಫೆಸಿಲಿಟಿಗಳು, ಆಮೇಲೆ ನಡೆಯುವಂಥ ಕೆಲಸದ ಪ್ರೋಸೆಸ್ಸಿಂಗು ಎಲ್ಲನೂ ಪಿನ್ ಟು ಪಿನ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಒಳ್ಳೇದಾಗಲಿ, ತುಮಕೂರು ಗ್ರಾಮಾಂತರದಲ್ಲಿ ಜನತೆಗಳೇ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರನೇ ಈ ಕೆಲಸವನ್ನು ಮಾಡಿರೋದು, ಈ ಗಾರ್ಮೆಂಟ್ಸನ್ನು ಸೃಷ್ಟಿ ಮಾಡಿ ಸ್ಥಾಪನೆ ಮಾಡಿರೋದು. ಮತ್ತು ನಮಗೆ ಇನ್ನೂ ಕೆಲಸಗಾರರ ಅವಶ್ಯಕತೆ ಇದೆ. ಟೈಲರ್ಸು ಮತ್ತು ಐರನರ್ಸು ಮತ್ತು ಇವು ಪ್ಯಾಕಿಂಗಿಗೆ ಬೇಕಾಗಿರುವಂಥವ್ರು, ಎಲ್ಪರ್ಸು, ಇವರೆಲ್ಲರ ಅವಶ್ಯಕತೆ ಇದೆ ನಮಗೆ.
ಚೆಕಿಂಗು ಕಾಚಾ ಬಟನ್.
ಮತ್ತು ಎಲ್ಲ ಹೆಣ್ಮಕ್ಳಿಗೋಸ್ಕರ, ಎಕ್ಸ್ಪ್ರೆಷಲಿ ಹೆಣ್ಮಕ್ಳಿಗೋಸ್ಕರನೇ ಮಾಡಿರುವಂಥದ್ದು ಇದು. ಹೆಣ್ಮಕ್ಳಿಗೋಸ್ಕರನೇ ಇದನ್ನು ಸ್ಥಾಪನೆ ಮಾಡಿದ್ದೀವಿ. ಅದಕ್ಕಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಣ್ಮಕ್ಳುಗಳು ಬಂದು ಇದರ ಸದುಪಯೋಗನ ಪಡ್ಕೊಳ್ಳಿ. ಉಚಿತವಾಗಿ ಊಟ ಕೊಡ್ತಾಯಿದ್ದೀವಿ, ಮತ್ತು ಉಚಿತವಾಗಿ ಬಸ್ ಪ್ರಯಾಣನ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ತಾಯಿದ್ದೀವಿ. ಮತ್ತು ಹಾಗಾಗಿ ಮತ್ತು ನಮ್ಗೆ ಇನ್ನೂ ಮಾಡುವಂಥ ಕೆಲಸಗಳ ಇದು ಉದ್ದೇಶ ತುಂಬಾ ಇದೆ. ಏನಂದರೆ ನೆಕ್ಸ್ಟು ಇವಾಗ ಮಹಿಳಾ ದಿನ, ವಿಶ್ವ ಮಹಿಳಾ ದಿನಾಚರಣೆಗೆ ಬೇಕಾದಂಥ ಒಂದು ಪ್ರೋಸೆಸಿಂಗ್ ಏನಂದರೆ ಮಹಿಳೆಯರಿಗೆ ಆಟೋಟ ಸ್ಪರ್ಧೆಗಳನ್ನು ಮಾಡಿ ಅವರಿಗೆ ಪ್ರೈಸಸನ್ನು ಕೊಡುವಂಥದ್ದು, ಮತ್ತು ಇದರಲ್ಲಿ ಏನು ಬೋನಸ್ ಕೊಡುವಂಥದ್ದು, ಮಾರನ ಇದಕ್ಕೆ ದಸರಾದಲ್ಲಿ ಬೋನಸ್ ಕೊಡೋದು, ಮತ್ತು ಅವ್ರಿಗೆ ಬೇಕಾದಂಥ ಒಂದು ಸೌಲಭ್ಯಗಳನ್ನು ಮಾಡಿಕೊಡೋದು. ಬೇಕಾದಷ್ಟು ಇನ್ನೂ ನಮಗೆ ತುಂಬ ಅಚೀವ್ಮೆಂಟ್ಸ್ ಇದೆ. ಹೀಗಾಗಿ ಹೆಣ್ಮಕ್ಳು ಬಂದು ಪರಿಶ್ರಮದಿಂದ ದುಡಿದು ಇಲ್ಲಿ ಈ ಸಂಸ್ಥೆನ ಇನ್ನೂ ದೊಡ್ಡದು ಮಾಡಬೇಕು. ಅವರಂತೆ ಇನ್ನೂ 10 ಜನಕ್ಕೆ ಈ ಸಂಸ್ಥೆಯಲ್ಲಿ ಕೆಲಸ ಸಿಗಬೇಕು. ಆ ರೀತಿಯಾಗಿ ಈ ಸಂಸ್ಥೆನ ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರ ಸದುಪಯೋಗನ ಪಡ್ಕೊಳ್ಳಿ ಅಂತ ಎಲ್ಲ ಹೆಣ್ಮಕ್ಳಲ್ಲೂ ಕೇಳ್ಕೊತೀನಿ.
ನಮಸ್ಕಾರ.
ಧನ್ಯವಾದಗಳು.
ಇದು ಪ್ರಿಯಾ ಗಾರ್ಮೆಂಟ್ಸ್ಗೆ ಸ್ಟೋರ್ ರೂಮ್. ಇದು ಎಲ್ಲ ಸ್ಪೆಷಾಲಿಟಿ ಇಲ್ಲಿ ಸ್ಟಾಕ್ ಇದೆ.
ಓಕೆ.
ಅವ್ರು ಏನೇನು ಅಲ್ಲಿ ಟೈಲರ್ಸ್ಗಳು ಕೇಳ್ತಾರೆ, ಕಟ್ಟಿಂಗೆಲ್ಲ ಕೇಳ್ತಾರೆ, ತಂದು ಅದನ್ನು ಇಲ್ಲಿ ತಗೊಂಡೋಗಿ ಎಂಟ್ರಿ ಮಾಡಿಸ್ಬಿಟ್ಟು ತಗೊಂಡು ಹೋಗ್ಬೇಕು ಆಚೆ ಇಲ್ಲಿ ಗಾರ್ಮೆಂಟ್ ಒಳಕ್ಕೆ ಸಿಸ್ಟಮ್.
ಹಾಂ, ಓಹೋ, ಇಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು.
ಹೌದು, ಎಂಟ್ರಿ ಮಾಡಿಸ್ತಾರೆ ಇಲ್ಲಿ. ಎಂಟ್ರಿ ಮಾಡಿ ಎಂಟ್ರಿ ಮಾಡಿ ತಗೊಂಡೋಗ್ತಿರ್ತಾರೆ.
ಹಾಂ,
ಈ ಕಟ್ಟಡ ಬಂದು ನಮ್ಮ ಏನು ವಿದ್ಯೆ ಹೆಣ್ಮಕ್ಳಿಗೆ, ಗ್ರಾಮಾಂತರ ಹೆಣ್ಮಕ್ಳಿಗೆ ವಿದ್ಯಾ ಅರ್ಹತೆ ಬೇಕಾಗಿಲ್ಲ. ಇಲ್ಲೇನಪ್ಪ ಅಂತಂದರೆ ಒಬ್ಬರು ಹೆಣ್ಮಗಳು ಯಾರೇ ಬರಲಿ ಕೂಡ, ಗ್ರಾಮಾಂತರದ ಹೆಣ್ಮಕ್ಳು ಕೂಡ ಬಂದರೆ ನಾವಿಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಕೂಡ ಮಾಡಿದ್ದೀವಿ. ಇದು ಸುಮಾರು ಒಂದು 4 ಫ್ಲೋರ್ ಇದೆ. 4 ಫ್ಲೋರಲ್ಲಿ ಸುಮಾರು ಒಂದು 100-150 ಜನ ಒಂದು ಸರಿ ಟ್ರೈನಿಂಗ್ ಕೊಡೋಂಥ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಒಂದು ಶಿಫ್ಟ್ಗೆ ಒಂದು 4-5 ಒಂದು 3 ತಿಂಗಳು ಟ್ರೈನಿಂಗ್ ಕೊಟ್ಟರೆ ಸಾಕು, ಅವ್ರು ಒಳಗಡೆ ನಾವು garments ಫ್ಯಾಕ್ಟ್ರಿಗೆ ಹಾಕೊಂಬೋದು. ನಾವು
ಓದಿಲ್ಲ ನಾನು ಅಂದ್ರೂ ಕೆಲಸ ಇದೆ, ನನಗೆ ಕೆಲಸ ಗೊತ್ತಿಲ್ಲ ಅಂದ್ರೂ ಇಲ್ಲಿ ಟ್ರೈನಿಂಗ್ ಕೊಟ್ಬಿಟ್ಟು ನೀವು ಕೆಲಸ ಕೊಡಿಸ್ತೀರಾ?
ಒಬ್ಬ ಹಳ್ಳಿಗಾಡಿನಲ್ಲಿ ಕೆಲವು ಜನ ಏನು ಮಾಡ್ತಾರೆ ಅಂತಂದರೆ ವಿದ್ಯಾರ್ಹತೆ ತುಂಬ ಕಡಿಮೆ. ಯಾರು ಇವಾಗ ಹಿಂದೆ ಈಗೆಲ್ಲ ಫಾಸ್ಟಾಗಿದ್ದಾರೆ ಹಳ್ಳಿಗಾಡಿನಲ್ಲಿ ಅಂತ, ಸಿಟಿನಾಗ ಚೆನ್ನಾಗಿದೆ ಹಳ್ಳಿಗಾಡಿನಲ್ಲಿ. ಕೆಲವು ಜನ ಏನು ಓದ್ಸೋದು ಬೇಡ ಅಂತ ಕೆಲವು ಜನ ಓದಿಸಲ್ಲ, ರೈತರುಗಳು ಓದಿಸಲ್ಲ, ಬರೀ ಕೆಲಸ ಕಾರ್ಯ ತೊಡ್ಕೊಂಡು ಓದಿಸೋದಿಲ್ಲ. ಅಂಥ ಹೆಣ್ಮಗಳು ಕೂಡ ನಾವಿಲ್ಲಿ ಒಂದು ಟ್ರೈನಿಂಗ್ ಸೆಂಟ್ರು, ವಿದ್ಯಾರ್ಹತೆ ಏನು ಬೇಕಾಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ.
ಏನಿವಾಗ ನಾವು ಪ್ರಿಯಾ ಗಾರ್ಮೆಂಟ್ಸ್ ಏನು ಒಂದು ಕಂಪ್ನಿ ಬಗ್ಗೆ ಇವತ್ತೆಲ್ಲ ನಾವು ಬೆಳಗಿಂದನೂ ಕೂಡ ನಾವೆಲ್ಲ ಕೂಡ ನಿಮಗೆ ಚಾನಲ್ ಮುಖಾಂತರ ಎಲ್ಲ ತಿಳಿಸಿದ್ದೀವಿ. ಇನ್ನೇನು ವಿಶೇಷ ಅಂತಂದರೆ ಇವಾಗ ನಮಗೆ ಪ್ರಿಯಾ ಗಾರ್ಮೆಂಟ್ಸ್ ಇನ್ನೂ ಹೆಚ್ಚಿನ ಜನ ಬೇಕಾಗಿದೆ. ಈಗಾಗಲೇ ಅರಿವು ಕಂಪನಿ ತಗೊಂಡು ಬಿಟ್ಟಿದ್ದೆ, ಅದು ಕೂಡ ಸೇರ್ಕೊಂಡಿದ್ದಕ್ಕೆ. ಏನು ಇವಾಗ ನಾವು ಬಸ್ಸಿನ ವ್ಯವಸ್ಥೆ ಕೂಡ ನಾವೆಲ್ಲ ಈಗಾಗಲೇ ಬಸ್ ಕೊಟ್ಟಿದ್ದೀವಿ, ಉಚಿತವಾಗಿ ಕೊಟ್ಟಿದ್ದೀವಿ, ಕರ್ಕೊಂಬರ್ತಾಯಿದ್ದಾರೆ. ಇನ್ನು ಹೊಸ ಹೈಟೆಕ್ ಬಸ್ ಕೂಡ 4-5 ಬಸ್ಸು ನಾವು ತೊಗೊಂಡಿದ್ದೀವಿ. ಈಗ ಅವ್ರ ರೂಟ್ ಮ್ಯಾಪ್ ಹಾಕ್ಕೊಂಡು ಈಗ ಅದಕ್ಕೆ ನಾವು ಬಸ್ ಬಿಡೋಂತೆ ಕೂಡ ವ್ಯವಸ್ಥೆ ಕೂಡ ಮಾಡಿದ್ದೀವಿ, ಈಗಾಗಲೇ ಬಿಟ್ಟಿದ್ದೀವಿ. ಫುಡ್ಡು ಉಪ್ಪಿನಕಾಯಿ, ಹಪ್ಪಳ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅದು ಕೂಡ ಮಾಡಬೇಕು ಅಂತ ಪಕ್ಕದಲ್ಲಿ 1 ಎಕರೆ ಜಮೀನು ಸ್ಕೆಚ್ ಹಾಕಿದ್ದೀವಿ, ಅದು ಕೂಡ ಮಾಡಬೇಕು ಅಂತ ರೆಡಿ ಮಾಡ್ತಾಯಿದ್ದೀವಿ. ಈ ಫ್ಯಾಕ್ಟ್ರಿ ಇರೋದು ಗೂಳೂರು ಹೋಬಳಿ, ಅರಳೂರು ಗ್ರಾಮ ಪಂಚಾಯಿತಿ, bairasandra ಗ್ರಾಮದಲ್ಲಿ. ನಮ್ಮ ನಂಬರ್ ಬಂದು 9845655526. ನಮ್ಮ ಮನೆಯವ್ರದ್ದು. ನಮ್ಮದು 9972979238 ನಮ್ಮ ನಂಬರು. ಈ ನಂಬರಿಗೆ ಕಾಲ್ ಮಾಡ್ಕೊಂಡು ಕೂಡ ಬರ್ಬೋದು. ಆದರೆ ನಾವೇ ಸಿಗಲಿಲ್ಲ ಅಂದರೂ ಕೂಡ ನಮಗೆ ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ, ಒಂದು 4-5 ಜನ ಸ್ಟಾಫ್ ಇದ್ದಾರೆ ಇಲ್ಲಿ. ಅವರಿಗೆ ಒಂದು ಏನೇನು ತರಬೇಕು ಅಂದರೆ ಹೆಣ್ಮಕ್ಳು ಬರಬೇಕಾದ್ರೆ ಒಂದು ಆಧಾರ್ ಕಾರ್ಡು, ಒಂದು PAN card, bank account open ಮಾಡಿಸೋದಕ್ಕೊಂದು account pass ಪುಸ್ತಕ ಒಂದು ಜೆರಾಕ್ಸು, ಇಲ್ಲಾಂದರೆ ಏನು ಬೇಕಾಗಿಲ್ಲ. ಅವರು ಏನು ಹೊರಗಡೆಯಿಂದ ಏನು ಇವಾಗ ಏನು ಗಾರ್ಮೆಂಟ್ಸ್ಗೆ ಹೋಗ್ತಿದ್ರಲ್ಲ, ಅದೊಂದು ಸ್ಯಾಲ್ರಿ ಸರ್ಟಿಫಿಕೇಟ್ ತರಬೇಕಾಗ್ತದೆ, ಸ್ಯಾಲ್ರಿ ಈ ಥರ ಕೊಡಬೇಕು ಅಂತ. ಅದೊಂದು ಬಿಟ್ಟರೆ ಇನ್ನೇನು ಬೇಕಾ 2 ಫೋಟೋ ತಂದ್ಕೊಟ್ರೆ ನಾವು ಅಕೌಂಟು ಕೂಡ ಓಪನ್ ಮಾಡಿಸ್ಕೊಟ್ಟು ಸ್ಯಾಲ್ರಿ ಬರೋಂಗೆ ಅವ್ರ ಅಕೌಂಟಿಗೆ ಬರೋಂಗೆ ಮಾಡಿಕೊಡ್ತೀವಿ. ಏನೂ ತೊಂದರೆ ಇಲ್ಲ. EF PF ಎಲ್ಲ ವ್ಯವಸ್ಥೆ ಇರ್ತದೆ, ಬಸ್ ಸೌಲಭ್ಯ ಇರ್ತದೆ, ದಾಸೋಹದ ವ್ಯವಸ್ಥೆ ಇರ್ತದೆ, ಎಲ್ಲ ಫ್ರೀ. ಆಮೇಲೆ ಅಟೆಂಡೆನ್ಸ್ ಬೋನಸ್ ಕೂಡ ಇರ್ತದೆ. ಏನು 10 ರೂಪಾಯಿ ಇವತ್ತು ನಮ್ಮ ಹತ್ರ ಲಾಭ ಬಂದರೆ ಅದ್ರಾಗ 5 ರೂಪಾಯಿ ಗ್ರಾಮೀಣ ಮಹಿಳೆಯರಿಗೆ ಏನು ಇವತ್ತು ಕೆಲಸ ಮಾಡ್ತಾರೆ ಅವ್ರಿಗೆ ಕೂಡ ಕೊಡಬೇಕು, ಅದ್ರಾಗ ಅರ್ಧ ಭಾಗ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಗ್ರಾಮಾಂತರದ ಹೆಣ್ಮಕ್ಳುಗಳು ಸದುಪಯೋಗ ಪಡಿಸ್ಕೊಳ್ಳಿ. ಧನ್ಯವಾದಗಳು.
ನಮಸ್ಕಾರ, ನಮ್ಮ ಹೆಸರು ಚಂದ್ರಯ್ಯ ಅಂತ ಹೇಳ್ಬಿಟ್ಟು, ಹರಿಯೂರ ಹತ್ರ ಚಿನ್ನಗಪ್ಪನಪಾಳ್ಯ. ನಾವಿಲ್ಲಿ ಅಡುಗೆ ಸಿಬ್ಬಂದಿಯಾಗಿ ನೋಡ್ಕೊತಾ ಇದ್ದೀವಿ. ನಮ್ಮ ಪಾಲಣ್ಣವರು ಎಲ್ಲ ಬಿಸಿ ಊಟ ಮಾಡೋಕ್ಕೆ ಹೇಳಿದ್ದಾರೆ. ಇಲ್ಲಿ ಲೈನಿಗೆಲ್ಲ ಬರ್ತಾರೆ.
ಎಷ್ಟು ಗಂಟೆ ಬರ್ತಾರೆ?
ಒಂದು ಗಂಟೆ ಕರೆಕ್ಟಾಗಿ ಬಿಡ್ತಾರೆ.
ಓ ನೀವು 1 ಗಂಟೆ ಎಲ್ಲ ರೆಡಿ ಮಾಡಿರ್ತೀರಾ?
1 ಗಂಟೆ ಕರೆಕ್ಟ್, 1 ಗಂಟೆಗೆಲ್ಲ ರೆಡಿ ಮಾಡಿರ್ತೀವಿ ನಾವು. ಅನ್ನ, ಸಾಂಬಾರು, ಚೌತೆಕಾಯಿ ಪೀಸು ಮತ್ತು ಉಪ್ಪಿನಕಾಯಿ ಎಲ್ಲ ಮಾಡಿರ್ತೀವಿ. ದಿನಸಿ ಸಾಮಾನು ಜೋಡಿಸಿದ್ದಾರೆ.
ಕ್ಲೀನಾಗಿ ಇಟ್ಕೊಂಡಿದ್ದೀರಾ,
ಎಲ್ಲ ಕಾಳು ಬೇಳೆ ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀವಿ.
ಎಲ್ಲ ಫ್ರೆಶ್ ಆಗಿದೆ.
ಎಲ್ಲ ಫ್ರೆಶ್ಶಾಗಿ ತಂದು ಕೊಡ್ತಾರೆ ಎಲ್ಲ ಅವಾಗಿಂದ ಅವಾಗೆ. ಮತ್ತು ಫಿಲ್ಟ್ರ್ ನೀರು ಕುಡಿಯೋಕೆ ಕೊಡ್ತಾರೆ.
ಓ ಹೌದಾ?
ಅಡುಗೆ ಸಿಬ್ಬಂದಿಗೆ ಎಲ್ಲರಿಗೂ ಅಡುಗೆ ಎಲ್ಲರಿಗೂ ಫಿಲ್ಟ್ರ್ ನೀರು ಐತೆ.
ಫಿಲ್ಟರ್ ನೀರು.
ಮತ್ತು ಆ ನೀರು ಈ ನೀರು ಕುಡಿಬೇಡ್ರಿ ಅಂತ ಹೇಳೋರೆ.
ಅಂದರೆ ಆರೋಗ್ಯ ಇಂಪಾರ್ಟೆಂಟ್.
ಆರೋಗ್ಯ ಇಂಪಾರ್ಟೆಂಟು ಅಂತ. ಮತ್ತು ಇದು ಸಾಂಬಾರು ಇದು ರೆಡಿ ಆಯ್ತೈತೆ.
ರೆಡಿ ಆಗ್ತಿದೆ.
ಈಗ 1 ಗಂಟೆ ತರಕಾರಿ ಸಾಂಬಾರು ಎಲ್ಲ ಅವತ್ತಿಂದ ಅವತ್ತಿಗೆ ತಂದು ಕೊಡ್ತಾರೆ ತರಕಾರಿ.
ತರಕಾರಿ ಸಾಂಬಾರು.
ಎಲ್ಲ ಲೈನಿಗೆ ಬರ್ತಾರೆ, ಇಲ್ಲಿ ಬಡಿಸ್ತೀವಿ ನಾವು, ತಟ್ಟೆಗೆ ಹಾಕಿ ಹಾಕಿ ಕೊಡ್ತಾ ಇರ್ತೀವಿ.
ಓಕೆ ಓಕೆ. ತಟ್ಟೆಗೆ ಹಾಕಿ ಹಿಂಗೆ ಕೊಡ್ತೀರಾ?
ಹಿಂಗೆ ಕೊಡ್ತಾ ಇರ್ತೀವಿ. ಅಲ್ಲಲ್ಲೇ ಕೂತ್ಕೊಂಡು ಎಲ್ಲ ಊಟ ಮಾಡ್ತಾರೆ.
ಹೊಟ್ಟೆ ತುಂಬ ಊಟನಾ ಇಲ್ಲ ಇಷ್ಟು ಲಿಮಿಟ್ ಏನಿಲ್ಲ?
ಹೊಟ್ಟೆ ತುಂಬ ಊಟ, ಹೊಟ್ಟೆ ತುಂಬ ಊಟ ಆಗುವಷ್ಟು ಊಟ. ಇಲ್ಲ ಇಲ್ಲ, ಮಜ್ಜಿಗೆ ಹಾಕ್ಬೋದು, ಎರಡನೇ ಸಲ ಮೂರನೇ ಸಲ ಬೇಕಾದ್ರೂ ಹಾಕ್ಸ್ಕೊಬೋದು.
ಇನ್ನೊಂದು ಸ್ವಲ್ಪ ಅನ್ನ ಹಾಕಿದ್ರು
ಆಮೇಲೆ ಮಜ್ಜಿಗೆ ಇರುತ್ತೆ, ಮಜ್ಜಿಗೆ ಇರುತ್ತೆ, ಚೌತೆಕಾಯಿ ಪೀಸ್ ಇರುತ್ತೆ, ಮತ್ತು ಉಪ್ಪಿನಕಾಯಿ ಇರುತ್ತೆ.
ಮಜ್ಜಿಗೆನೂ ಇರುತ್ತಾ?
ನಮ್ಮ ಪಾಲಣ್ಣರು ಎಲ್ಲ ಊಟ ಚೆನ್ನಾಗಿ ಕೊಡಪ್ಪ, ದುಡ್ಡು ಎಷ್ಟು ಕೊಟ್ರು ಸಾಕಾಗಲ್ಲ ಅಂತಾರೆ.
ಅಂದರೆ ಎಷ್ಟೇ ಖರ್ಚಾಗಲಿ ಊಟ ಚೆನ್ನಾಗಿರಬೇಕು.
ಎಷ್ಟೇ ಖರ್ಚಾಗಲಿ ಊಟ ಕೊಡು ಕೆಲಸಗಾರರಿಗೆ. ಊಟ ಎಲ್ಲ ಫ್ರೆಶ್ ಮಾಡಿಕೊಡು, ಬಿಸಿ ಬಿಸಿ ಇರಲಿ ಅಂತ ಹೇಳೋರೆ.
ನೋಡಿ ಇಲ್ಲೇ ನೋಡ್ತಾ ಇದ್ದೀರಾ.
ಯಾವುದೋ ಎಲ್ಲ ಫ್ರೆಶ್ ತರಕಾರಿ ತರ್ತಾರೆ, ಎಲ್ಲ ಅವಾಗಿಂದ ಅವಾಗೇ ಮಾಡಿ ಅವಾಗೇ ಕೊಡಬೇಕು. 5 ನಿಮಿಷ ಲೇಟಾದರೂ ಪರವಾಗಿಲ್ಲ, ಮಾಡಿಟ್ಟು ಯಾವುದು ಕೊಡಬೇಡ ಅಂತ ಹೇಳೋರೆ.
ಓಕೆ ಸರ್, ಆಯಿತು, thank you.
Thank you sir.
ಇಲ್ಲಿ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇದೆ. ಊಟ ನೋಡಿ ಎಲ್ಲ ಮಾಡ್ತಿದ್ದಾರೆ, ಒಂದು ಸ್ವಲ್ಪನೂ ವೇಸ್ಟ್ ಮಾಡ್ತಾ ಇಲ್ಲ. ಎಲ್ಲ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊತಾರೆ. ಬೇಕು ಅಂದರೆ ಒಂದು ಸಲ ಅಲ್ಲ ಎರಡು ಸಲ ಹಾಕ್ಸ್ಕೊತಾರೆ. ಯಾರೂ ಸಹ ವೇಸ್ಟ್ ಮಾಡ್ತಾ ಇಲ್ಲ. ಡಸ್ಟ್ಬಿನ್ ಇಟ್ಟಿದ್ದೀವಿ, ಇದು ವೇಸ್ಟ್ಗೆ ಮತ್ತು ಅದು ಲೋಟಾಸ್ಗೆಲ್ಲ ಹಾಕೋಕ್ಕೆ. ಅನ್ನ ಸಾಂಬಾರು ಇಲ್ಲಿ ಕೊಡ್ತಾರೆ.
Okay
ಇಲ್ಲಿ ಮಜ್ಜಿಗೆ ವ್ಯವಸ್ಥೆ ಈ ಕಡೆ ಇರುತ್ತೆ. ಮಜ್ಜಿಗೆ ಎಲ್ಲ ಈ ಕಡೆ, ಕುಡಿಯೋ ನೀರು ಎಲ್ಲ ಇದೆ, Drinking water ಎಲ್ಲ ಇಟ್ಟಿದ್ದೀವಿ.
okay. ಉಪ್ಪು ಸಹ ಇಟ್ಟಿದ್ದೀರಾ?
ಮತ್ತು ಅಲ್ಲಿ ಕೈ ಹ್ಯಾಂಡ್ ವಾಶ್ಗೆ ಮತ್ತು ಡ್ರಿಂಕಿಂಗ್ ವಾಟರ್ಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ವರ್ಕರ್ಸ್ಗೆ 1 ಗಂಟೆಯಿಂದ 1:30 ಲಂಚ್ ಟೈಮಿಂಗ್ಸು, ಸ್ಟಾಫ್ಗೆ 1:30ಯಿಂದ 2 o'clock lunch timings.
ಓಕೆ.
ನನ್ನ ಹೆಸರು ವೀಣಾ. ಧನ್ಯವಾದಗಳು.